ನಮ್ಮ ಹಿಂದೂ ಧರ್ಮದಲ್ಲಿ ನವರಾತ್ರಿಗೆ ತುಂಬ ಮಹತ್ವದ ಸ್ಥಾನವಿದೆ. ಈ ನವರಾತ್ರಿಯಲ್ಲಿ ನಾವು ದುರ್ಗಾದೇವಿಯನ್ನು ಪೂಜಿಸ್ತೀವಿ. ಈ ಅಶ್ವಮಾಸದ ಶುಕ್ಲ ಪಕ್ಷದ ಪ್ರತಿಪದ ದಿನದಿಂದ ಶರದ್ ನವರಾತ್ರಿ ಶುರುವಾಗುತ್ತೆ. ಈ ಹಬ್ಬವನ್ನು 9 ದಿನಗಳ ಕಾಲ ಆಚರಿಸ್ತೀವಿ. ಆ 9 ದಿನಗಳನ್ನೇ ನವರಾತ್ರಿ ಅಂತ ಕರಿತೀವಿ. ಈ 9 ದಿನಗಳು 9 ವಿಭಿನ್ನ ರೂಪಗಳಲ್ಲಿ ನವದುರ್ಗೆಯನ್ನು ಕರೆದು ದುರ್ಗಾದೇವಿಗೆ ಪೂಜೆ ಮಾಡ್ತೀವಿ. ನವರಾತ್ರಿಯಲ್ಲಿ ದುರ್ಗಾಮಾತೆ ಆರಾಧನೆಗೆ ವಿಶೇಷವಾದ ಮಹತ್ವವಿದೆ. ದುರ್ಗಾದೇವಿಯು ಶಕ್ತಿ ಸ್ವರೂಪಿಣಿ, ಶಕ್ತಿ, ಬಲ, ದುಷ್ಟತನದ ಮೇಲೆ ಒಳ್ಳೆಯದು ವಿಜಯ ಸಾಧಿಸುವುದರ ಸಂಕೇತ ಆಗಿದೆ. ಇನ್ನು ಈ ದುರ್ಗಾದೇವಿಯನ್ನ ನೋಡಿದಾಗ ಅವರ ಕೈಯಲ್ಲಿ ವಿವಿಧ ಆಯುಧಗಳು ಇರುತ್ತವೆ. ಅದನ್ನ ಆ ದೇವಿಗೆ ಯಾರು ಕೊಟ್ಟಿದ್ದು, ಯಾವ ಕಾರಣಕ್ಕೆ ಕೊಟ್ಟಿದ್ದು, ಮತ್ತೆ ಈ ಸರಿಯ ದುರ್ಗಾದೇವಿ ಯಾವುದರ ಮೇಲೆ ಬರ್ತಾ ಇದ್ದಾಳೆ, ಅದರಿಂದ ಏನು ಫಲ ದೊರೆಯುತ್ತೆ, ಯಾವ ದಿನ ಬಂದ್ರೆ ಏನು ಫಲ, ಯಾವ ರೀತಿ ಬರ್ತಾರೆ ಅನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಮತ್ತೆ ಓಂ ದುರ್ಗಾಯೇ ನಮಃ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ದುರ್ಗಾ ಮಾತೆ ವಿವಿಧ ವಿಗ್ರಹಗಳು ನಾವು ಚಿತ್ರಗಳನ್ನ ನೋಡಿರ್ತೀವಿ. ಅದರಲ್ಲಿ ವಿವಿಧ ಆಯುಧಗಳನ್ನ ಹಿಡಿದಿರೋದನ್ನ ಅದರಲ್ಲಿ ನೋಡಿರ್ತೀವಿ ನಾವು. ಆಯುಧಗಳು ತಾಯಿಯ ಶಕ್ತಿಯ ಸಂಕೇತ. ಅದಲ್ಲದೆ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ಸಹ ಇದು ಸಾರುತ್ತೆ. ದುರ್ಗಾದೇವಿಯನ್ನ ಶಕ್ತಿ ಪ್ರಧಾನ ದೇವತೆ ಅಂತ ಕರಿತೀವಿ. ಅವಳು ಧರಿಸಿರೋ ಆಯುಧಗಳು ಅವರ ಶಕ್ತಿಯ ಸಂಕೇತ ಅಲ್ಲದೆ ದುರ್ಗಮ್ಮನಿಗೆ ವಿವಿಧ ದೇವತೆಗಳು ನೀಡಿದ ಉಡುಗೊರೆಗಳು ಅನ್ನೋದು ವಿಶೇಷವಾಗಿ ತಿಳಿಬೇಕಾದದ್ದು. ಇನ್ನು ಅಕ್ಟೋಬರ್ 3ರಿಂದ ನಾವು ನವರಾತ್ರಿ ಶುರುವಾಗುತ್ತೆ. ಅಕ್ಟೋಬರ್ 3ರಿಂದ ಶುರುವಾಗಿ 12ಕ್ಕೆ ಕೊನೆಯಾಗುತ್ತೆ. ಅಂದರೆ ಅಕ್ಟೋಬರ್ 3ರಿಂದ 11ನೇ ತಾರೀಕುವರೆಗೂ ನಾವು ಪ್ರತಿದಿನ ಒಂದೊಂದು ಅವತಾರದಲ್ಲಿ ದುರ್ಗಾದೇವಿಯನ್ನು ಪೂಜಿಸ್ತೀವಿ. ಆಯುಧ ಪೂಜೆ ನಡೆಯುತ್ತೆ 11ನೇ ತಾರೀಕು. 12ನೇ ತಾರೀಕು ವಿಜಯದಶಮಿ ಅಂತ ದುರ್ಗಾದೇವಿಯನ್ನ ವಿಶಿಷ್ಟವಾಗಿ ಪೂಜಿಸ್ತೀವಿ. ಅದನ್ನು ಮೈಸೂರು ಮತ್ತು ಮಂಗಳೂರು ಇನ್ನು ಕೆಲವೊಂದು ಕಡೆ ದಸರಾ ಅಂತ ಆಚರಣೆ ನಡೆಯುತ್ತೆ. ಇನ್ನು ಈ ದೇವಿಗೆ ಕೊಟ್ಟಿರುವ ಆಯುಧಗಳು ಯಾರು ಯಾವ್ಯಾವ ಆಯುಧಗಳು ಕೊಟ್ಟಿದ್ರು ಅಂದರೆ, ಈ ದುರ್ಗಾದೇವಿಗೆ ತ್ರಿಶೂಲ ಇದೆ. ಆ ತ್ರಿಶೂಲನ ಕೊಟ್ಟಿದ್ದು ಶಿವನು. ಈ ತ್ರಿಶೂಲ 3 ಶಕ್ತಿಗಳ ಸಂಕೇತ ಅಂತ ಪರಿಗಣಿಸ್ತೀವಿ. ಅದು ಸೃಷ್ಟಿ, ನಿರ್ವಹಣೆ, ವಿನಾಶದ ಸಂಕೇತವಾಗಿ ಶಿವ ದುರ್ಗೆಗೆ ಕೊಟ್ಟಿರೋದು. ಇನ್ನು ವಿಷ್ಣು ಸುದರ್ಶನ ಚಕ್ರವನ್ನ ದುರ್ಗಾದೇವಿಗೆ ಕೊಟ್ಟಿದ್ದಾರೆ. ಆ ಸುದರ್ಶನ ಚಕ್ರವು ಅನೇಕ ರಾಕ್ಷಸರನ್ನ ಸಂಹಾರ ಮಾಡೋದಕ್ಕೋಸ್ಕರ ಕೊಟ್ಟಿರುವಂಥದ್ದು. ಇನ್ನು ಈ ಖಡ್ಗ ಕೊಟ್ಟಿದ್ದಾರೆ. ಈ ಖಡ್ಗನ ಗಣೇಶ ಕೊಟ್ಟಿರೋದು ಅಂತ ಹಿಂದೂ ಪುರಾಣಗಳ ಪ್ರಕಾರ ಹೇಳಿದ್ದಾರೆ. ಇದನ್ನ ಖಡ್ಗದಿಂದ ಅನೇಕ ರಾಕ್ಷಸರನ್ನ ಸಂಹಾರ ಮಾಡೋದಕ್ಕೋಸ್ಕರ ಗಣೇಶ ಕೊಟ್ಟಿರುವಂಥದ್ದು.
ನೆಕ್ಸ್ಟು ಬಿಲ್ಲು ಬಾಣ. ಈ ಬಿಲ್ಲು ಬಾಣ ಏನಕ್ಕಪ್ಪ ಅಂದರೆ ಅದು ನಿಖರತೆ ಮತ್ತು ಶಕ್ತಿಯ ಸಂಕೇತ. ಇದನ್ನ ವಾಯುದೇವ ದುರ್ಗಾಮಾತೆಗೆ ಕೊಟ್ಟಿರೋದು. ಇನ್ನು ಗದೆ. ಗದೆ ಎರಡು ಕೈಯಲ್ಲೂ ಗದೆ ಇದೆ. ಗದೆಯನ್ನ ಶಕ್ತಿಯ ಸಂಕೇತ ಅಂತ ಹೇಳ್ತೀವಿ. ಇದು ಯಮಧರ್ಮರಾಜ ದುರ್ಗಾದೇವಿಗೆ ನೀಡಿರೋದು. ಸಾವು ಮತ್ತೆ ನ್ಯಾಯದೇವರು ಯಮನು ತನ್ನ ಗದೆಯನ್ನ ದೇವಿಗೆ ಕೊಟ್ಟು ಗದೆಯಿಂದ ಮರಣ ಮತ್ತೆ ನ್ಯಾಯದ ಎರಡು ಅಂಶಗಳನ್ನ ಸಂಕೇತಿಸೋದಕ್ಕೋಸ್ಕರ ಸಂಕೇತವಾಗಿ ಕೊಟ್ಟಿರುವಂಥದ್ದು. ಇದು ಪಾಪಿಗಳನ್ನ ಶಿಕ್ಷಿಸಲು ಮತ್ತೆ ಜಗತ್ತಿಗೆ ನ್ಯಾಯವನ್ನ ಒದಗಿಸಲು ಯಮಧರ್ಮರಾಜ ಇದನ್ನ ಕೊಟ್ಟಿರೋದು. ಕತ್ತಿ ಶೌರ್ಯ ಮತ್ತೆ ಅಧಿಕಾರ ಮತ್ತೆ ಶಕ್ತಿಯ ಸಂಕೇತವಾಗಿದೆ. ಇನ್ನು ವಜ್ರ. ವಜ್ರ ಮತ್ತೆ ಗಂಟೆನ ದೈವಿಕ ಗಂಟೆ ಅಂತ ಕರಿತೀವಿ. ವಜ್ರದಿಂದ ಬರುವಂಥ ಶಬ್ದದಿಂದ ರಾಕ್ಷಸರನ್ನ ಕೊಂದಿರೋದು ಅಂತ ಹೇಳ್ತೀವಿ. ಇದನ್ನ ಇಂದ್ರ ಕೊಟ್ಟಿರೋದು. ಇನ್ನು ವರುಣದೇವನು ಶಂಖವನ್ನ ಕೊಟ್ಟಿದ್ದಾರೆ. ಶಂಖದ ಶಬ್ದದಿಂದ ಮೂರು ಲೋಕಗಳನ್ನು ಕಂಪಿಸುವಂತೆ ಮಾಡಿದ್ದು ಮತ್ತು ಆ ಶಂಖದ ಶಬ್ದಕ್ಕೆ ರಾಕ್ಷಸ ಸೇನೆ ಬೆಚ್ಚಿ ಬಿದ್ದು ಹಿಂದೆ ಹೋಗುವಂತೆ ಮಾಡೋದಕ್ಕೋಸ್ಕರ ಈ ಶಂಖವನ್ನ ಕೊಟ್ಟಿದ್ದರು. ಇದು ದೈವಿಕ ಶಂಖ ಅಂತ ಕರೀತಾರೆ. ತಾಯಿ ಜಗದಂಬೆಗೆ ವರುಣದೇವ ಈ ಶಂಖವನ್ನ ಅರ್ಪಿಸಿದ್ದು. ಅಗ್ನಿದೇವರು ಈಟಿಯನ್ನ ಕೊಟ್ಟಿದ್ದು. ಈಟಿಯ ದಿವ್ಯಾಸ್ತ್ರವನ್ನ ಅಗ್ನಿದೇವರು ತನ್ನ ಭೀಕರ ಯುದ್ಧವನ್ನ ನಡೆಸೋದಕ್ಕೋಸ್ಕರ ಕೊಟ್ಟಿರುವಂಥದ್ದು. ಇನ್ನು ಭಗವಾನ್ ವಿಶ್ವಕರ್ಮ ಕೊಡಲಿಯನ್ನ ಕೊಟ್ಟಿದ್ದಾರೆ. ಬದುಕಲು ಕೆಲಸ ಮಾಡಬೇಕು ಅಂದ್ರೆ, ಏನಾದ್ರೂ ಶಕ್ತಿ ಗಳಿಸ್ಬೇಕು ಅಂದ್ರೆ ಕೆಲಸ ಮಾಡಬೇಕು, ಅದಕ್ಕೋಸ್ಕರ ಈಟಿಯನ್ನ ಕೊಟ್ಟಿದ್ದಾರೆ. ಇನ್ನು ಕಮಂಡಲವನ್ನ ಬ್ರಹ್ಮನು ದುರ್ಗಾದೇವಿಗೆ ಕೊಟ್ಟಿದ್ದು. ದೇವಿಗೆ ಕಮಲ ಮತ್ತೆ ಕಮಂಡಲ ಎರಡನ್ನೂ ಕೂಡ ಬ್ರಹ್ಮದೇವನು ಉಡುಗೊರೆಯಾಗಿ ನೀಡಿದ್ರು. ಇದು ಪರಿಶುದ್ಧತೆ ಮತ್ತೆ ಪರಸ್ಪರವಾಗಿ ಹಂಚಿಕೊಂಡು ಒಳ್ಳೆಯದಾಗಿ ಬದುಕೋದು ಅಂತ ಸೂಚಿಸುವಂಥದ್ದು. ಇದಿಷ್ಟು ದುರ್ಗಾದೇವಿಗೆ ದೇವರುಗಳು ಕೊಟ್ಟಿರುವಂಥ ಆಯುಧಗಳು. ಯಾವ್ಯಾವ ಆಯುಧಗಳನ್ನ ಯಾವ್ಯಾವ ದೇವರು ಕೊಟ್ಟರು ಅಂತ ತಿಳ್ಕೊಂಡ್ವಿ. ಇನ್ನು ಈ ದುರ್ಗಾದೇವಿ ಈ ಸರಿ ಯಾವುದ್ರ ಮೇಲ್ ಬರ್ತಾ ಇದ್ದಾರೆ ಮತ್ತೆ ಯಾವ ದಿನ ಬಂದ್ರೆ ಯಾವ ಒಳ್ಳೆಯದು, ಯಾವ ದಿನ ಬಂದ್ರೆ ಶುಭ ಅಲ್ಲ ಅನ್ನೋದನ್ನ ಹೇಳ್ತೀನಿ. ಈ ಸಾರಿ ದುರ್ಗೆ ಪಲ್ಲಕ್ಕಿಯಲ್ಲಿ ಬರ್ತಾ ಇದ್ದಾರೆ. ಪಲ್ಲಕ್ಕಿ ಬಂದ್ರೆ ಅದು ಸಾಂಕ್ರಾಮಿಕ ರೋಗ ಬರುತ್ತೆ ಅಂತದ್ದು. ಇದು ನೈಸರ್ಗಿಕ ವಿಪತ್ತು ಹೆಚ್ಚಾಗುತ್ತೆ, ದೇಶದಲ್ಲಿ ಹಿಂಸಾಚಾರ ಉಂಟಾಗುತ್ತೆ ಮತ್ತೆ ರೋಗ ರುಜಿನಗಳು ಶುರುವಾಗುತ್ತೆ ಅಂತ ಹೇಳುವಂಥದ್ದು. ಈ ಸರಿ ದುರ್ಗಾಮಾತೆ ಈ ಸರಿ ಗುರುವಾರ ಬಂದು ಶುಕ್ರವಾರಕ್ಕೆ ನವರಾತ್ರಿ ಮುಗಿಯುತ್ತೆ. ವಿಜಯದಶಮಿ ಅಂದರೆ 10ನೇ ದಿನ ಶನಿವಾರ ಬರುತ್ತೆ. ಯಾವ ದಿನ ಬಂದರೆ ಯಾವ ರೀತಿ ಇರುತ್ತೆ ಅಂತ ಹೇಳ್ತೀನಿ. ಸೋಮವಾರ ಮತ್ತು ಭಾನುವಾರ ಏನಾದರೂ ದುರ್ಗೆ ಬಂದರೆ ಆನೆ ಮೇಲೆ ಬರ್ತಾರೆ ಅಂತ ಹೇಳ್ತಾರೆ. ಶನಿವಾರ ಮತ್ತು ಮಂಗಳವಾರ ಏನಾದರೂ ಶುರುವಾದರೆ ಕುದುರೆ ಮೇಲೆ ಬರ್ತಾರೆ ಅಂತ. ಗುರುವಾರ ಶುರುವಾದರೆ ಪಲ್ಲಕ್ಕಿಯ ಮೇಲೆ ಬರ್ತಾರೆ. ಇನ್ನು ಬುಧವಾರ ಶುರುವಾದರೆ ದೋಣಿಯಲ್ಲಿ ಬರ್ತಾರೆ ಅನ್ನೋದು. ಯಾವ ವಾಹನ ಮೇಲೆ ಬಂದರೆ ಅಥವಾ ಯಾವ ರೀತಿ ಬಂದರೆ ಶುಭ ಮತ್ತು ಅಶುಭ ಅನ್ನೋದನ್ನು ಹೇಳ್ತೀನಿ. ದುರ್ಗೆ ಆನೆ ಮೇಲೆ ಬಂದರೆ ಶುಭ. ಆನೆ ಮೇಲೆ ಬಂದರೆ ಮಳೆ ಬೆಳೆ ಎಲ್ಲ ಚೆನ್ನಾಗಾಗುತ್ತೆ, ದೇಶದಲ್ಲಿ ಸಂಪತ್ತು ಸಮೃದ್ಧಿ ಹೆಚ್ಚಾಗುತ್ತೆ ಅನ್ನೋ ನಂಬಿಕೆ ಇದೆ. ಜನರು ನೆಮ್ಮದಿಯಿಂದ ಬದುಕನ್ನು ನಡೆಸ್ತಾರೆ ಮತ್ತು ಜನರು ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಇರ್ತಾರೆ ಅನ್ನೋದ್ರ ಅರ್ಥ. ಇನ್ನು ದುರ್ಗೆ ಕುದುರೆ ಮೇಲೆ ಬಂದರೆ ಅಥವಾ ಮತ್ತೆ ಕುದುರೆ ಮತ್ತು ಪಲ್ಲಕ್ಕಿಯ ಮೇಲೆ ಬಂದರೆ ಇದು ಶುಭ ಅಲ್ಲ ಅಂತ ಹೇಳ್ತಾರೆ. ಈ ಥರ ಬಂದರೆ ಯುದ್ಧದ ಭೀತಿ ಇರುತ್ತೆ, ಸಾಂಕ್ರಾಮಿಕ ರೋಗ ಹರಡೋ ರೀತಿ ಇರುತ್ತೆ, ಮತ್ತು ದೇಶದಲ್ಲಿ ಗಲಭೆ, ಹಲವು ಸವಾಲುಗಳು, ಕಷ್ಟಗಳು ಎದುರಾಗುವ ಸಾಧ್ಯತೆ ಇರುತ್ತೆ ಅಂತ ಹೇಳ್ತಾರೆ. ಇನ್ನು ದೋಣಿ ಮೇಲೆ ಬಂದರೆ ಅದು ಕೂಡ ಶುಭ ಅಂತ ಹೇಳ್ತಾರೆ. ಈ ದೇಶದಲ್ಲಿ ಮಳೆಗೆ ಅಭಾವ ಇರಲ್ಲ, ಮಳೆ ಬೆಳೆ ಚೆನ್ನಾಗಾಗುತ್ತೆ. ಮಳೆ ಚೆನ್ನಾಗಾದರೆ ಬೆಳೆನೂ ಕೂಡ ಚೆನ್ನಾಗಾಗುತ್ತೆ. ಮಳೆ ಯಾವ ಟೈಮಲ್ಲಿ ಬಿದ್ದರೆ ಒಳ್ಳೇದೋ ಆ ಟೈಮಲ್ಲೇ ಬೀಳಬೇಕು. ಅದು ಯಾವಾಗ ಅಂದ್ರೆ ಅವಾಗ ಬಂದರೆ ಅದು ಬೆಳೆಗೆ ಒಳ್ಳೇದಲ್ಲ. ಹಾಗಾಗಿ ಮಳೆ ಚೆನ್ನಾಗಿ ಸಮೃದ್ಧವಾಗಿ ಯಾವ ಸರಿಯಾದ ಸಮಯದಲ್ಲಿ ಬರಬೇಕೋ ಆ ಟೈಮಲ್ಲಿ ಬಂದರೆ ಬೆಳೆನೂ ಕೂಡ ಚೆನ್ನಾಗಾಗುತ್ತೆ. ಹಾಗೆ ದೋಣಿ ಮೇಲೆ ಬಂದರೆ ದುರ್ಗಾದೇವಿ ಮಳೆ ಬೆಳೆ ಎರಡೂ ಚೆನ್ನಾಗಾಗುತ್ತೆ, ಸಂಪತ್ತು ವೃದ್ಧಿಸುತ್ತೆ, ಆ ವರ್ಷ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಇನ್ನು ಈ ಸಮಯದಲ್ಲಿ ಧ್ಯಾನ ಮಾಡಬೇಕಾದ ಮಂತ್ರ ಅಂದರೆ ಓಂ ಜಾತ ಜತ್ ಸಂಯುಕ್ತ ಮರ್ದೇಂದು ಕೃತಿ ಲಕ್ಷಣಂ. ಇದಿಷ್ಟು ದುರ್ಗಾದೇವಿ ಈ ಸರಿ ನವರಾತ್ರಿ ಅಂದರೆ ಶರದ್ ನವರಾತ್ರಿಯಲ್ಲಿ ಯಾವ ದಿನ ಬರ್ತಾ ಇದ್ದಾರೆ ಮತ್ತು ಆ ದೇವಿಯ ಆಯುಧಗಳು ಯಾವ ದೇವರ ಉಡುಗೊರೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಮೇಲೂ ಕ್ಲಿಕ್ ಮಾಡಿ, ಆವಾಗ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆವಾಗ ತಕ್ಷಣವೇ ನೋಡ್ಕೋಬೋದು. ಈ ವಿಡಿಯೋ ಏನನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.